ನಮಸ್ಕಾರ, Uttar Karnatakanews ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತೇಶ್. ಕಳೆದ ಒಂದು ವಾರದಿಂದ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಳೆಯು ಬೆಂಬಿಡದೆ ಸುರಿಯುತ್ತಿದೆ. ಮಳೆಯ ಆವಂತರಗಳು ಒಂದಲ್ಲ ಎರಡಲ್ಲ, ಸಾವಿರಾರು ಕುಟುಂಬಗಳು ಬೀದಿಗೆ ಬಂದಿವೆ. ಲಕ್ಷಾಂತರ ಬದುಕುಗಳ ಮೇಲೆ ಈ ಒಂದು ವರುಣ ದೇವನ ಆರ್ಭಟ ಸಾಕಷ್ಟು ಪರಿಣಾಮವನ್ನು ಬೀರಿದೆ. ಮಹಾರಾಷ್ಟ್ರದಲ್ಲಿ ಸುರಿಯುತ್ತಿರುವಂತಹ ಧಾರಾಕಾರ ಮಳೆ ಕರ್ನಾಟಕದ ಕಲ್ಯಾಣ ಕರ್ನಾಟಕ ಭಾಗದ ಮತ್ತು ಉತ್ತರ ಕರ್ನಾಟಕ ಭಾಗದ ಒಂದಿಷ್ಟು ಕಡೆಗಳಲ್ಲಿ ಸುರಿಯುತ್ತಿರುವಂತಹ ಮಳೆಯಿಂದಾಗಿ ಕೆರೆಗಳು ಒಡೆದಿವೆ, ಮನೆಗಳು ಜಲಾವೃತವಾಗಿವೆ, ದನದ ಕೊಟ್ಟಿಗೆಗಳಿಗೆ ನೀರು ನುಗ್ಗಿದೆ. ಪರಿಸ್ಥಿತಿ ಸಾಕಷ್ಟು ಗಂಭೀರ ಇದೆ. ಕಲ್ಯಾಣ ಕರ್ನಾಟಕ ಹೇಳಿ ಕೇಳಿ ಕರ್ನಾಟಕ ರಾಜ್ಯದಲ್ಲಿಯೇ ಅತ್ಯಂತ ಹಿಂದುಳಿದಂತಹ ಪ್ರದೇಶ. ಈಗೇನೋ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಆಗ್ತಾ ಇತ್ತು, ಆದರೆ ವರುಣದೇವನ ಅವಕೃಪೆಗೆ ಮತ್ತೆ ಕಲ್ಯಾಣ ಕರ್ನಾಟಕ ನಡುಗಿ ಹೋಗಿದೆ. ಕಲ್ಯಾಣ ಕರ್ನಾಟಕ ಯಾವ ಮಟ್ಟಿಗೆ ನಡುಗಿ ಹೋಗಿದೆ ಅಂದ್ರೆ ರೈತರ ಸೋಯಾ, ಹೆಸರು, ಉದ್ದು ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿ ಹೋಗಿವೆ. 70% ರೈತರು ಈ ಒಂದು ವರುಣದೇವನ ಆರ್ಭಟದಿಂದ ನಲುಗಿ ಹೋಗಿದ್ದಾರೆ. 8ರಿಂದ 9 ಲಕ್ಷ ರೂಪಾಯಿ ಆದಾಯದ ನಿರೀಕ್ಷೆಯಲ್ಲಿದ್ದಂತಹ ರೈತರು 2ರಿಂದ 3 ಲಕ್ಷಕ್ಕೆ ಬಂದಿದ್ದಾರೆ. 2ರಿಂದ 3 ಲಕ್ಷ ರೂಪಾಯಿ ಆದಾಯದ ನಿರೀಕ್ಷೆಯಲ್ಲಿದ್ದಂತಹ ರೈತರು 50ರಿಂದ 60 ಸಾವಿರ ರೂಪಾಯಿಯಲ್ಲಿದ್ದಾರೆ. 1 ಲಕ್ಷ 2 ಲಕ್ಷ ರೂಪಾಯಿ ಆದಾಯದ ನಿರೀಕ್ಷೆಯಲ್ಲಿದ್ದಂತಹ ಅತ್ಯಂತ ಕಡು ಬಡತನದ ರೈತ ಕುಟುಂಬಗಳು ಇವತ್ತು ಬೀದಿಗೆ ಬರುವಂತಹ ಪರಿಸ್ಥಿತಿ ಇದೆ. ಈಗಾಗಲೇ ಅವರ ಮಕ್ಕಳು ಹೈದರಾಬಾದ್, ಮುಂಬೈ, ದಿಲ್ಲಿ, ಪುಣೆಗೆ ಈಗಾಗಲೇ ಅಲ್ಲಿ ಪಾನಿಪುರಿ ಮಾರುವುದು, ತರಕಾರಿ ಮಾರುವುದು, ಹಣ್ಣು ಮಾರುವುದನ್ನು ಮಾರಿ ಸ್ವಲ್ಪ ಅಲ್ಪ ಮಟ್ಟಿಗೆ ಹಣವನ್ನು ಮನೆಗೆ ಕಳಿಸಿದ್ರು. ಮನೆಗೆ ಕೊಟ್ಟಂತ ಹಣವನ್ನು ಇವರು ಭೂತಾಯಿಯನ್ನ ನಂಬಿ ಭೂಮಿಗೆ, ಬಿತ್ತನೆಗೆ ಎಲ್ಲ ಬೀಜೋಪಚಾರಕ್ಕೆ ಹಾಕಿದ್ರು. ಆದರೆ ಈಗ ಅವರು ಹೈದರಾಬಾದ್, ಮುಂಬೈಯಲ್ಲಿ ದುಡಿದು ಕೊಟ್ಟಂತ ದುಡ್ಡು ಹೋಯ್ತು, ಹೊಲದಲ್ಲಿ ಬೆಳೆದಂಥ ಬೆಳೆಯೂ ಹೋಯ್ತು. ಹಾಗಿದ್ರೆ ಆ ಬಡ ಕುಟುಂಬಗಳ ರೋದನೆಯನ್ನ ಕೇಳಬೇಕಾಗಿರೋರು ಯಾರು? ಇಲ್ಲಿಯ ತನಕ ಸರ್ಕಾರದಿಂದ ನಯಾ ಪೈಸಾ ಕೂಡ ಬಿಡುಗಡೆಯಾಗಿಲ್ಲ ಕಲ್ಯಾಣ ಕರ್ನಾಟಕ ಭಾಗಕ್ಕೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಭಾಗದ ಜನರ ನೋವು ಕೇಳುವವರು ಯಾರು? ರಾಜಕಾರಣಿಗಳು ಬರ್ತಾ ಇದ್ದಾರೆ, ಟೂರ್ಗಳನ್ನ ಮಾಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾ ಮ್ಯಾನೇಜರ್ನ ಹೇಳ್ಕೊಂಡು 4 ಫೋಟೋ ಕ್ಲಿಕ್ಕಿಸ್ಕೊಂಡು ಹೋಗ್ತಾನೆ ಇದ್ದಾರೆ. ಪರಿಹಾರ ಕೊಡಬೇಕಾದವ್ರು ಯಾರು? ನೀವು ನಂಬ್ತೀರೋ ಇಲ್ವೋ, ರಾಯಚೂರು ಜಿಲ್ಲೆಯಲ್ಲಿ ಮೊನ್ನೆಯಿಂದ ಬೀಡು ಬಿಡದೆ ಸುರಿಯುತ್ತಿರುವಂತಹ ಮಳೆಗೆ ಅನೇಕ ಅವಾಂತರಗಳು ಸೃಷ್ಟಿಯಾಗಿದೆ. ಲಿಂಗಸುಗೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿ ಕಂಪನಿಯ ಕಾರ್ಮಿಕರು ಹಾಗೂ ಸಿಬ್ಬಂದಿಗಳು ವಾಸ ಮಾಡುವಂತಹ ಬಡಾವಣೆಯಲ್ಲಿ ಮಳೆ ನೀರು ಮನೆಗಳಿಗೆ ನುಗ್ಗಿದೆ. ಶುಕ್ರವಾರ ರಾತ್ರಿ ಇಡೀ ನೀರು ಹೊರ ಹಾಕುವಂತಹ ಕೆಲಸ ಅವರು ಮಾಡಿದ್ರು. ನೋಡಿ, ಮಲಮೂತ್ರದಿಂದ ಕೂಡಿದ ನೀರು ಮನೆಗೆ ನುಗ್ಗಿ ರಾತ್ರಿ ಇಡೀ ಜನರು ಜಾಗರಣೆ ಮಾಡುವಂತಾಗಿದೆ. ಹಟ್ಟಿ ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿ ಕೂಡ ಮಳೆ ನೀರು ನುಗ್ಗಿ ಮನೆಯ ವಸ್ತುಗಳು ಸಹ ಹಾಳಾಗಿವೆ. ಮನೆಗಳಲ್ಲಿದ್ದ ಮಕ್ಕಳು, ವಯೋವೃದ್ಧರು ಚಳಿಗೆ ನಡುಗಿ ಹೋಗಿದ್ದಾರೆ. ಮಳೆಯ ನೀರು ಹೊರಹಾಕಲು ಕಂಪನಿಯ ಸಿಬ್ಬಂದಿ ಕೂಡ ಹರಸಾಹಸವನ್ನು ಪಟ್ಟರು. ರಾತ್ರಿ ಇಡೀ ಸುರಿದ ಮಳೆಗೆ ನಿದ್ದೆ ಇಲ್ಲದೆ ಕಳೆಯಬೇಕಾಯಿತು. ಹಟ್ಟಿ ಚಿನ್ನದ ಗಣಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕಾರ್ಮಿಕ ಕುಟುಂಬಗಳು ಅವರ ಆಕ್ರೋಶ ಈಗ ಮುಗಿಲು ಮುಟ್ಟಿದೆ. ಇದು ರಾಯಚೂರಿನ ಕತೆ. ಆದರೆ ಕಲಬುರಗಿಯಲ್ಲಿಯೂ ಕೂಡ ಅನೇಕ ಸೇತುವೆಗಳಲ್ಲಿ ನೀರಿನ ಪ್ರಮಾಣ ಸಾಕಷ್ಟು ಹೆಚ್ಚಾಗಿ ಹೋಗಿದೆ. ಪ್ರವಾಹದ ಭೀತಿ ಎದುರಾಗಿದೆ. ಈಗಾಗಲೇ 2-3 ಸಲ ಯೆಲ್ಲೋ ಅಲರ್ಟು, ರೆಡ್ ಅಲರ್ಟು, ಶಾಲಾ ಕಾಲೇಜುಗಳಿಗೆ ರಜೆ, ಅಂಗನವಾಡಿಗಳಿಗೆ ರಜೆ, ಸಾಕಷ್ಟು ಪರಿಸ್ಥಿತಿ ಗಂಭೀರವಂದ್ರೆ ಗಂಭೀರವಾಗಿ ಹೋಗಿದೆ. ಇತ್ತ ಇವತ್ತು ಬೀದರ್ನ ಕಡೆ ನೋಡೋದಾದ್ರೆ ಬೀದರ್ ಜಿಲ್ಲೆಗೆ ಇವತ್ತು ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijendra ಅವರು ಕೂಡ ಭೇಟಿ ಕೊಟ್ಟಿದ್ದಾರೆ. ಒಂದಿಷ್ಟು ಕುಟುಂಬಗಳ ಜೊತೆ ಮಾತನಾಡಿದ್ದಾರೆ, ಸರ್ಕಾರಕ್ಕೂ ಬೈದ್ರು, ಮತ್ತೆ ಸಾಯಂಕಾಲ ಹೋದ್ರು. ಅಂದ್ರೆ ಪರಿಸ್ಥಿತಿ ಎಲ್ಲರೂ ಬರ್ತಾ ಇದ್ದಾರೆ, ಕಾಂಗ್ರೆಸ್ನವ್ರು ಬರ್ತಾ ಇದ್ದಾರೆ, ಹೊಲಗಳಿಗೆ ಹೋಗ್ತಾ ಇದ್ದಾರೆ, ಭೇಟಿ ಕೊಡ್ತಾ ಇದ್ದಾರೆ, ಫೋಟೋಸ್ಗಳನ್ನು ತೆಕ್ಕೊಂಡು ಹೋಗ್ತಾ ಇದ್ದಾರೆ. ಬಿಜೆಪಿಯವರು ಬರ್ತಾ ಇದ್ದಾರೆ, ಫೋಟೋಗಳನ್ನು ತೆಕ್ಕೋತಾ ಇದ್ದಾರೆ, ಸರ್ಕಾರಕ್ಕೆ ಬೈತಾ ಇದ್ದಾರೆ, ಅವ್ರು ಹೋಗ್ತಾ ಇದ್ದಾರೆ. JDSನವ್ರು ಬರ್ತಾ ಇದ್ದಾರೆ, ಫೋಟೋಗಳನ್ನು ತೆಕ್ಕೋತಾ ಕ್ಲಿಕ್ಕಿಸ್ಕೋತಾ ಇದ್ದಾರೆ, ಸರ್ಕಾರಕ್ಕೆ ಬೈತಾ ಇದ್ದಾರೆ, ಅವ್ರು ಹೋಗ್ತಾ ಇದ್ದಾರೆ. ಕಾಂಗ್ರೆಸ್ನವರು ನಾವು ಸರ್ಕಾರ ಜೊತೆ ಮಾತಾಡ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ನೈಜವಾಗಿ ಬೆಳೆ ಹಾನಿ ಪರಿಹಾರಕ್ಕೆ ಪರಿಹಾರವನ್ನು ಕೊಡಬೇಕು ಯಾರು? ಬೆಳೆ ಹಾನಿ ಪರಿಹಾರ ಕೊಡುವಂಥವ್ರು ಯಾರು? ಬೆಳೆಯಿಂದ ಹಾನಿಯಾದಂಥ ರೈತರ ರೋದನೆಯನ್ನ ಕೇಳುವವರು ಯಾರು? ಯಾವಾಗ ಪರಿಹಾರ ಬರುತ್ತೆ? ಇದೇ ಘಟನೆ ಕಲ್ಯಾಣ ಕರ್ನಾಟಕದಲ್ಲಿ ಏನು ಘಟನೆ ಆಗ್ತಾ ಇದೆಯೋ, ಇದೇ ಅಕ್ಕಪಕ್ಕದ ಯಾವುದಾದ್ರೂ ರಾಜ್ಯಗಳಲ್ಲಿ ಆಗಿದ್ರೆ ಇಷ್ಟೊತ್ತಿಗೆ ಪರಿಹಾರ ಬಂದಿರೋದು. ನಾನು ರಾಜ್ಯದ ಘನಂದಾರಿ ಘನ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತೀನಿ, ನಿಮಗೆ ಕೇರಳದಲ್ಲಿ ಏನೋ ಆದ್ರೆ ನಿಮ್ಮ ಮನಸ್ಸು ಮಿಡಿಯುತ್ತೆ, ಹಿಮಾಚಲ್ ಪ್ರದೇಶದಲ್ಲಿ ಏನೋ ಆದ್ರೆ ನಿಮ್ಮ ಮನಸ್ಸು ಮಿಡಿಯುತ್ತೆ, ತಮಿಳುನಾಡಿನಲ್ಲಿ ಏನೋ ಆದ್ರೆ ನಿಮ್ಮ ಮನಸ್ಸು ಮಿಡಿಯುತ್ತೆ. ಯಾಕೆ ಸ್ವಾಮಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇಷ್ಟೊಂದು ಪ್ರಭಾವ ಆದ್ರೂ ಕೂಡ ನಿಮ್ಮ ಮನಸ್ಸು ಮಿಡಿತಾ ಇಲ್ಲ? ಯಾಕೆ ಈ ಜನರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ? ಕೃಷಿ ಸಚಿವರು ಇಲ್ಲಿ ತನಕ ಭೇಟಿ ಕೊಟ್ಟಿಲ್ಲ, ಕಂದಾಯ ಸಚಿವರು ಭೇಟಿ ಕೊಟ್ಟಿಲ್ಲ, ಮುಖ್ಯಮಂತ್ರಿ CM ಸಿದ್ದರಾಮಯ್ಯನವರು ಕಲ್ಯಾಣ ಕರ್ನಾಟಕ ಉತ್ಸವಕ್ಕೆ ಬಂದ ಮೇಲೆ ಇನ್ನು ಇಲ್ಲಿ ತನಕ ಬಂದಿಲ್ಲ. ನಿಮಗೆ ಬೇರೆ ರಾಜ್ಯಗಳಲ್ಲಿ ಏನಾದರೂ ಆದರೆ ಮನಸ್ಸು ಮಿಡಿಯುತ್ತೆ, ಮನಸ್ಸು ಕಳಕಳಿ ಆಗುತ್ತೆ. ಯಾಕೆ ಕಲ್ಯಾಣ ಕರ್ನಾಟಕದವ್ರ ಬಗ್ಗೆ, ಕಲ್ಯಾಣ ಕರ್ನಾಟಕದಲ್ಲಿ ಏನಾದರೂ ಕಷ್ಟ ಬಂದಾಗ ನಿಮಗೆ ಯಾಕೆ ಕಳಕಳಿ ಬರಲ್ಲ? ನಿಮಗೆ ಯಾಕೆ ಈ ಭಾಗದವ್ರ ಮೇಲೆ ಕನಿಕರ ತೋರಿಸಲ್ಲ ನೀವು? ಯಾಕೆ ಬಡತನ ಈಗಾಗಲೇ ಹಿಂದುಳಿದಂಥ ಪ್ರದೇಶವನ್ನ ಮತ್ತಷ್ಟು ಹಿಂದುಳಿಡ್ಬೇಕಂತ ಏನಾದರೂ ಇದೆಯಾ? ಯಾಕೆ ಸ್ವಾಮಿ ಕಲ್ಯಾಣ ಕರ್ನಾಟಕ ಭಾಗದವ್ರನ್ನ ಯಾಕೆ ಈ ರೀತಿ ಕಡೆಗಣಿಸ್ತಾ ಇದ್ದೀರಾ? ಈ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ರಾಜಕಾರಣಿಗಳು ಬರೀ ಬೆಂಗಳೂರು ಮುಂಬೈ ಬೆಂಗಳೂರು ಮುಂಬೈ ಟೂರ್ ಮಾಡೋದ್ರಲ್ಲೇ ಬ್ಯುಸಿ ಇದ್ದಾರೆ. ಏನೋ ವಾರಕ್ಕೊಂದ್ಸಲ ಬರೋದು, ಮಳೆ ಬಿದ್ದಾಗ ಹೊಲಗಳಿಗೆ ಹೋಗೋದು, ಭರವಸೆ ಕೊಡೋದು, ಬರೋದು. ಯಾವಾಗ ಪರಿಹಾರ ಕೊಡಿಸ್ತೀರಾ ರೈತರಿಗೆ? ಔರಾದ್, ಬೀದರ್, ಕಮಲ್ ನಗರ್, ಬಸವ ಕಲ್ಯಾಣ್, ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಅಫ್ಜಲ್ಪುರ್ ಎಲ್ಲ ಕಡೆ ಹಾಳಾಗಿದೆ. ಭೀಮಾ ನದಿ ಪ್ರವಾಹ ಇದೆ, ಮಾಂಜ್ರಾ ನದಿ ಪ್ರವಾಹ ಇದೆ, ಎಲ್ಲ ನದಿಗಳಲ್ಲಿ ಕೂಡ ನೀರಿನ ಪ್ರಮಾಣ ಸಾಕಷ್ಟು ಹೆಚ್ಚಾಗಿದೆ. ತ್ರಿಪುರ ಅಂತ ಕೆರೆ ಒಡೆದಿದೆ, ಒಡೆಯೋ ಹಂತಕ್ಕೆ ಬಂದಿದೆ, ಸ್ವಲ್ಪ ಮಟ್ಟಿಗೆ ಒಡೆದಿದೆ ಅಂತೆ. ಹೀಗಿದ್ದ ಮೇಲೆ ರೈತರ ಪರಿಸ್ಥಿತಿಯನ್ನ ಕೇಳುವವರು ಯಾರು ಸ್ವಾಮಿ? ರೈತರ ಪರಿಸ್ಥಿತಿಯನ್ನ ಕೇಳಬೇಕಾದ ಸರ್ಕಾರದವ್ರು ನೀವು ಏನ್ ಮಾಡ್ತಾ ಇದ್ದೀರಾ?
ನನಗೆ ಒಂದು ಆಶ್ಚರ್ಯ ಆಗುತ್ತೆ, CM Siddaramaiah ಕಂದಾಯ ಸಚಿವರು, ಪಾಪ ಕೃಷಿ ಸಚಿವರಿಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರೈತರು ಇದಾರೋ ಇಲ್ವೋ ಅನ್ನೋದೇ ನೆನಪಿಗಿದೆಯೋ ಇಲ್ವೋ ಅನ್ಸುತ್ತೆ. ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಉತ್ಸವಕ್ಕೆ ಒಂದಿಷ್ಟು ಸಚಿವರುಗಳು ಬಂದಿದ್ರು, ಅದು ಆ ಉತ್ಸವಕ್ಕೆ ಬಂದಿದ್ರು ಅಂತ ಕೆಲವೊಂದಿಷ್ಟು ಹೊಲಗಳಿಗೆ ಭೇಟಿ ಕೊಟ್ಟು ಹೋದ್ರು. ಆದ್ರೆ ಕಳೆದ ಒಂದು ತಿಂಗಳಿಂದ ಏನು ಜೂನಲ್ಲಿ 1-2 ವಾರ ಮಳೆ ಇಲ್ಲ ಅನ್ನೋದನ್ನು ಬಿಟ್ಟರೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ 3 ತಿಂಗಳು ಕಂಟಿನ್ಯೂಸ್ ಆಗಿ ಈ ಬೀದರ್ ಜಿಲ್ಲೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಳೆ ಆಗ್ತಾ ಇದೆ. ಆದ್ರೆ ಒಬ್ಬರೇ ಒಬ್ರು ಸಚಿವರು ಬಂದು ರೈತರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡಿಲ್ಲ. ನಿಮಗೆ ಸಡನ್ ಅಂತ ಬಂದು ಪರಿಹಾರ ಕೊಡಿ ಅಂತ ರೈತರು ಕೇಳಿಲ್ಲ. ನೈತಿಕತೆಯಿಂದ ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಕೂಡ ಮಾಡಿಲ್ಲ ಈ ಸರ್ಕಾರ. ಮುಖ್ಯಮಂತ್ರಿಗಳು ಒಂದು ಸಲ ಕೂಡ ಬೀದರ್ಗೆ ಬಂದು ಭೇಟಿಯಾಗಿಲ್ಲ. ಕಂದಾಯ ಇಲಾಖೆ ಸಚಿವರು ಕೂಡ ಒಂದು ಸಲ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬಂದು ಭೇಟಿಯಾಗಿಲ್ಲ. ಅಂದ್ರೆ ಈ ಭಾಗದ ಜನರನ್ನ, ಈ ಭಾಗದ ರೈತರನ್ನ ನೀವು ರೈತರಾಗಿ ತಿಳಿತಾ ಇಲ್ವಾ ಹಾಗಿದ್ರೆ? ಈ ಭಾಗದವರ ಕಷ್ಟ ಕಷ್ಟ ಅಲ್ವಾ ಹಾಗಿದ್ರೆ? ಈ ಭಾಗದವ್ರಿಗೆ ನೋವಿರಲ್ವಾ ಹಾಗಿದ್ರೆ? ಈ ಭಾಗದವರಿಗೆ ತಮ್ಮ ಸಂಸಾರ, ತಮ್ಮ ಮಕ್ಕಳ ಉದ್ಧಾರ, ಶಿಕ್ಷಣ ಯಾವುದು ಬೇಕಾಗಿಲ್ಲ ಅನ್ಕೊಂಡಿದ್ದೀರಾ? ಯಾವಾಗ್ರೀ ಸ್ವಾಮಿ ಬರ್ತೀರಾ? ಈಗಾಗಲೇ ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬಿದ್ದಿವೆ. ಮಳೆ ಹಾನಿಯಿಂದ, ಅತಿಯಾದ ಮಳೆಯಿಂದ ಎಷ್ಟೋ ವಯೋವೃದ್ಧರ ಮನೆಯಲ್ಲಿ ನೀರಿದೆ. ಅವ್ರು ತಮ್ಮ ಗೋಳನ್ನ ಯಾರ ಜೊತೆ ಹೇಳ್ಕೊಳ್ಬೇಕು ಸ್ವಾಮಿ? ಈ ಕಲ್ಯಾಣ ಕರ್ನಾಟಕದ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಇಲ್ಲಿನ ರಾಜಕಾರಣಿಗಳಿಗೆ ಸ್ಥಳೀಯರ ಬಗ್ಗೆ, ರೈತರ ಬಗ್ಗೆ ಕಾಳಜಿ ಇಲ್ಲ. ಬೆಂಗಳೂರಲ್ಲಿರುವಂತಹ ಮಂತ್ರಿಗಳಿಗೆ ಹೋಗ್ಲಿ ಬಿಡಿ ಅನ್ನೋ ನೆಗ್ಲೆಕ್ಟ್ ಮಾಡ್ತಾರೆ. ಹಾಗಿದ್ರೆ ಈ ಕಲ್ಯಾಣ ಕರ್ನಾಟಕ ಭಾಗದವರು ತಮ್ಮ ಸಮಸ್ಯೆಗಳನ್ನ ಯಾರ ಜೊತೆ ಹೇಳ್ಕೊಳ್ಬೇಕು ಸ್ವಾಮಿ? ಮೊದಲೇ ಕುಡಿಯೋಕ್ ನೀರು ಸಿಗಲ್ಲ, ಮೂಲಭೂತ ಸೌಕರ್ಯಗಳು ಸರಿಯಾಗಿಲ್ಲ, ರಸ್ತೆಗಳು ಸರಿಯಾಗಿಲ್ಲ, ಉದ್ಯೋಗಗಳಿಲ್ಲ. ಉದ್ಯೋಗ ಇಲ್ಲ ಅಂತ ಇಲ್ಲಿರುವಂತಹ ಜನರು ಹೈದರಾಬಾದ್, ಮುಂಬೈ, ಪುಣೆ, ಗುಜರಾತ್ ಎಲ್ಲ ಕಡೆ ಹೋಗಿ ಕೆಲಸ ಮಾಡ್ತಾರೆ. ಅವ್ರೇನೋ ಅಲ್ಪ ಮಟ್ಟಿಗೆ ದುಡ್ಡು ಕೊಟ್ಟಾಗ ಮನೆಯಲ್ಲಿರುವಂಥ ತಂದೆ ತಾಯಿ ಹೊಲಗಳಿಗೆ ಬೀಜೋಪಚಾರಕ್ಕೆ ಬಳಸ್ಕೊಂಡಿದ್ರು. ಈಗ ಅವರ ಕಷ್ಟ, ಮಕ್ಕಳ ಕಷ್ಟದ ದುಡ್ಡು ಹೋಯ್ತು, ಹೊಲದಲ್ಲಿ ಹಾಕಿದ್ದ ಬೀಜೋಪಚಾರಕ್ಕೆ ಖರ್ಚು ಮಾಡಿದ ಹಣವೂ ಹೋಯ್ತು. ಈಗ ಅವ್ರು ಬದುಕಬೇಕಾಗಿದ್ದು ಹೇಗೆ? ಇಲ್ಲಿ ತನಕ ನೀವು ನಯಾ ಪೈಸಾ ಪರಿಹಾರವನ್ನು ಕೂಡ ಬಿಡುಗಡೆ ಮಾಡಿಲ್ಲ ಸರ್ಕಾರದವರು. ಹಾಗಿದ್ರೆ ಈ ಕಲ್ಯಾಣ ಕರ್ನಾಟಕ ಭಾಗದವರ ರೋದನೆಯನ್ನ ಯಾರು ಕೇಳಬೇಕು ಸ್ವಾಮಿ? ಯಾವಾಗ ಬಂದು ಭೇಟಿ ಆಗ್ತೀರಾ? ಯಾವಾಗ ಏನು ವಿಮಾನದಲ್ಲಿ ಬಂದು ಸರ್ವೆ ಮಾಡ್ತೀರಾ? ವೈಮಾನಿಕ ಸರ್ವೆಯನ್ನ ಯಾವಾಗ ಮಾಡ್ತೀರಾ? ನೀವು ಸರ್ವೆ ಮಾಡೋದು ಯಾವಾಗ? ಇವ್ರಿಗೆ ಪರಿಹಾರ ಕೊಡೋದು ಯಾವಾಗ? ಅಲ್ಲಿ ತನಕ ಅವ್ರ ಹೊಟ್ಟೆಗೆ ಏನ್ ತಿನ್ಬೇಕು ಸ್ವಾಮಿ? ಅವ್ರಿಗೆ ಅಲ್ಲಿ ತನಕ ಬದುಕಿಲ್ವಾ? ಹಾಗಿದ್ರೆ ಅವ್ರ ಹೊಟ್ಟೆಗೆ ಏನ್ ತಿನ್ಬೇಕು ಇವಾಗ? ಆ ಮಟ್ಟಿಗೆ ಪ್ರವಾಹ ಬಂದಿದೆ ಈ ಭಾಗದಲ್ಲಿ. ಈಗಲಾದ್ರೂ ಕಣ್ಣು ತೆರೆದು ಒಂದ್ಸಲ ಬಂದು ಭೇಟಿ ಮಾಡಿ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನ ಮಾಡಿ. ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೊದಲೇ ಉದ್ಯೋಗಗಳಿಲ್ಲ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ದೊಡ್ಡ IT company ಇಲ್ಲ, ದೊಡ್ಡ ಇಂಡಸ್ಟ್ರಿ ಏರಿಯಾಗಳಿಲ್ಲ. ಇವುಗಳು ಇಲ್ಲದ ಕಾರಣ ಕೆಲಸವನ್ನು ಅಲಿಸಿ ಬೇರೆ ರಾಜ್ಯಗಳಿಗೆ ಹೋಗ್ತಾರೆ. ಬೇರೆ ರಾಜ್ಯಗಳಲ್ಲಿ ನೀವು ನಂಬ್ತಿರೋ ಇಲ್ವೋ, ಬೇರೆ ರಾಜ್ಯಗಳಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಮಕ್ಕಳು ಪಾನಿಪುರಿಯನ್ನ ಮಾರ್ತಾರೆ, ತರಕಾರಿಯನ್ನ ಮಾರ್ತಾರೆ, ಹಣ್ಣನ್ನ ಮಾರ್ತಾರೆ, ಬಟ್ಟೆ ಅಂಗಡಿಗಳಲ್ಲಿ ಕೆಲಸ ಮಾಡ್ತಾರೆ, ಲೇಬರ್ಗಳ ಥರ ದುಡಿತಾರೆ. ಹಗಲು ರಾತ್ರಿ ದುಡಿದಾಗ 500, 600, 800 ರೂಪಾಯಿ ಕೊಡ್ತಾರೆ ಇವ್ರುಗಳನ್ನ. ಹೈದರಾಬಾದಲ್ಲಿ ಹೋಗಿ ನೋಡಿ, ಪುಣೆಯಲ್ಲಿ ಹೋಗಿ ನೋಡಿ, ಮುಂಬೈನಲ್ಲಿ ಹೋಗಿ ನೋಡಿ, ಈ ಭಾಗದ ಲೇಬರ್ಸ್ಗಳಲ್ಲಿ ಹೆಚ್ಚಿರೋದು. ಇವ್ರುಗಳೆಲ್ಲ ದುಡಿದು ತಮ್ಮ ತಂದೆ ತಾಯಿ ಅಣ್ಣ ತಮ್ಮಂದಿರು ಊರಲ್ಲಿದ್ದಾರೆ. ಅವ್ರು ಏನಾದರೂ ಸ್ವಲ್ಪ 4 ಎಕರೆ 5 ಎಕರೆ ಹೊಲ ಇದೆ, ಉಳುಮೆ ಮಾಡಿ ಬದುಕಲಿ ಅಂತ ಅವರಿಗೆ ದುಡ್ಡು ಕಳಿಸ್ತಾರೆ. ಆ ದುಡ್ಡು ಹೋಯ್ತು, ಅವ್ರು ಕಷ್ಟಪಟ್ಟು ಶ್ರಮದ ದುಡ್ಡು ಹೋಯ್ತು, ಬೆಳೆ ಹಾನಿ ಆಯಿತು. ಈಗ ಕುಟುಂಬಗಳ ಪರಿಸ್ಥಿತಿ ಯಾವ ರೀತಿ ಇರಬಹುದು ಒಂದ್ಸಲ ಯೋಚನೆ ಮಾಡಿ. ಆ ಕುಟುಂಬದವ್ರನ್ನ ಯಾರು ಕಾಪಾಡ್ಬೇಕೀಗ? ಯಾಕಂದ್ರೆ ಅಲ್ಲಿ ತಿಂಗಳಿಗೆ ಒಂದ್ಸಲ ಸಂಬಳ ಬರುತ್ತೆ. ಆತನ ಮಗ ಅಲ್ಲಿ ಬೆಂಗಳೂರು, ಹೈದರಾಬಾದ್, ಮುಂಬೈಯಲ್ಲಿ ದುಡ್ದವರಿಗೆ ತಿಂಗಳಿಗೆ ಒಂದ್ಸಲ ಸಂಬಳ ಬರುತ್ತೆ. ಆ ಕೊಟ್ಟಂತ ದುಡ್ಡು ಈಗ ಖಾಲಿ ಆಯಿತು. ಈಗ ಸರ್ಕಾರವಾದರೂ ಅವ್ರು ಪರಿಹಾರಕ್ಕೆ ಹೋಗ್ಬೇಕಲ್ಲ. ಈಗಾಗಲೇ ಕಲ್ಯಾಣ ಕರ್ನಾಟಕ ಭಾಗದ ರೈತರು ಮಳೆಗಾಲಕ್ಕಂತ ಈಗಾಗಲೇ ದೊಡ್ಡ ದೊಡ್ಡ ಸಾಹುಕಾರಗಳಿಂದ ಸಾಲವನ್ನು ಮಾಡಿದ್ದಾರೆ. 2, 3, 4 ರೂಪಾಯಿಯ ಬಡ್ಡಿ ದರದಲ್ಲಿ ಲಕ್ಷಾಂತರ ರೂಪಾಯಿ ಸಾಲವನ್ನು ತಂದಿದ್ದಾರೆ. 2-2 ಲಕ್ಷ ರೂಪಾಯಿ, 1-1 ಲಕ್ಷ ರೂಪಾಯಿ ಸಾಲ ತಂದ್ರೆ ವರ್ಷಕ್ಕೆ 36,000, 24,000 ರೂಪಾಯಿ ಆಗುತ್ತೆ ಬಡ್ಡಿ. ಆ ಬಡ್ಡಿಯನ್ನು ಕಟ್ಟಬೇಕು ಯಾವಾಗ, ಅಸಲನ್ನು ಕಟ್ಟಬೇಕು ಯಾವಾಗ? ಪರಿಸ್ಥಿತಿ ಈ ರೀತಿ ಗಂಭೀರವಾಗಿದೆ. ನೀವು ನಯಾ ಪೈಸಾ ಕೂಡ ಪರಿಹಾರ ಬಿಡುಗಡೆ ಮಾಡಿಲ್ಲ. ಯಾಕೆ ಸ್ವಾಮಿ? ಯಾಕೆ ಆ ಭಾಗದ ರೈತರು ಇನ್ನೂ ಬದುಕುಳಿದಿದ್ದಾರೆ, ಅವರು ಇನ್ನೂ ಗಟ್ಟಿಯಾಗಿದ್ದಾರೆ, ಅವರಲ್ಲಿ ಇನ್ನೂ ಆತ್ಮಸ್ಥೈರ್ಯ ಇದೆ. ಅದನ್ನು ಕುಗ್ಗಿಸುವಂಥ ಕೆಲಸ ಸರ್ಕಾರದವ್ರು ಮಾಡಬಾರ್ದು. ಸರ್ಕಾರ ಬಂದು ಅವರಿಗೆ ಆತ್ಮವಿಶ್ವಾಸವನ್ನು ತುಂಬಬೇಕು. ನಿಮ್ಮ ಜೊತೆ ನಿಮ್ಮ ಸಿದ್ದರಾಮಯ್ಯ ಇದ್ದಾರೆ ಅನ್ನೋ ಧೈರ್ಯವನ್ನು ತುಂಬಬೇಕು. ನಿಮ್ಮ ಜೊತೆ ಈ ಕಾಂಗ್ರೆಸ್ ಸರ್ಕಾರ ಇದೆ ಅನ್ನೋ ಧೈರ್ಯವನ್ನು ತುಂಬಬೇಕು. ನಿಮ್ಮ ಜೊತೆ ಕೃಷ್ಣ ಬೈರೇಗೌಡರು ಇದ್ದಾರೆ ಅನ್ನೋ ಧೈರ್ಯವನ್ನು ತುಂಬಬೇಕು. ನಿಮ್ಮ ಜೊತೆ ಚೆಲುವರಾಯ ಸ್ವಾಮಿ ಇದ್ದೀನಿ ಅಂತ ಧೈರ್ಯ ತುಂಬಬೇಕು. ಕೃಷಿ ಸಚಿವರೇ, ನೀವುಗಳು ಬೆಂಗಳೂರಲ್ಲಿ ಕೂತ್ಕೊಂಡು ಬರೀ ವಿಡಿಯೋದಲ್ಲಿ ಈ ಭಾಗದ ವಿಡಿಯೋಗಳನ್ನು ನೋಡಿಕೊಂಡು ಕಮೆಂಟ್ ಹಾಕಿದರು ಮತ್ತೆ ಸೂಚನೆಗಳು ಕೊಟ್ಟರೆ ಸರಿ ಹೋಗಲ್ಲ ಸ್ವಾಮಿ. ಈ ಭಾಗದ ರೈತರ ಆತ್ಮಸ್ಥೈರ್ಯ ಕುಂದಿದೆ, ಈ ಭಾಗದ ರೈತರ ಧೈರ್ಯ ಕುಗ್ಗಿದೆ. ತಾವೆಲ್ಲರೂ ಇದರ ಕಡೆ ಗಮನ ಹರಿಸಬೇಕು ಸಚಿವರೇ. ಇನ್ನು ಶಾಲೆಯ ಕಡೆ ಹೋಗೋದಾದ್ರೆ, ಶಾಲೆಯಲ್ಲಿ ಕಲ್ಯಾಣ ಕರ್ನಾಟಕದ ಬಹುತೇಕ 60% ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯದ ಕೊರತೆ ಇದೆ. ಇನ್ನೂ ಒಂದಿಷ್ಟು ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ. ಹಾಗಾಗಿ ತಮ್ಮ ಮಕ್ಕಳಿಗೂ ಕೂಡ ಒಳ್ಳೆಯ ಶಿಕ್ಷಣ ಸಿಗಬೇಕು ಅಂತ ಎಲ್ಲರೂ ಕೂಡ ಖಾಸಗಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನ ಹಾಕಿದ್ದಾರೆ ರೈತರ ಮಕ್ಕಳು. ಈಗ ರೈತರ ಬೆಳೆಗಳೇ ಹಾಳಾಗಿ ಹೋಗಿವೆ, ರೈತರ ಬೆಳೆಗಳೇ ಜಲಾವೃತವಾಗಿ ಹೋಗಿವೆ, ರೈತರಿಗೆ ತಿನ್ಲಿಕ್ಕೆ ಅನ್ನ ಸಿಗ್ತಾ ಇಲ್ಲ, ಅವರಿಗೆ ಬದುಕಲಿಕ್ಕೆ ದುಡ್ಡಿಲ್ಲ. ಇಂತಹ ಸಂದರ್ಭದಲ್ಲಿ ಶಾಲೆ ಮಕ್ಕಳ ಫೀಸನ್ನ ಕಟ್ಟಬೇಕಾದವ್ರು ಯಾರು? ಸರ್ಕಾರ ಈಗಲಾದರೂ ಮುತುವರ್ಜಿ ವಹಿಸಿ ರೈತರ ಮಕ್ಕಳ ಶಾಲಾ ವೆಚ್ಚವನ್ನ ಈ ವರ್ಷ ಸರ್ಕಾರವೇ ಭರಿಸಬೇಕು.
ಯಾಕೆಂದ್ರೆ ಶಿಕ್ಷಣಕ್ಕೆ ನೀವು ಏನೇನೋ ಯಾವ್ದ್ಯಾವ್ದಕ್ಕೋ ಎಷ್ಟೆಷ್ಟೋ ಖರ್ಚು ಮಾಡ್ತೀರಾ, ಮಕ್ಕಳ ಶಿಕ್ಷಣಕ್ಕೆ ಅಲ್ಪ ಮಟ್ಟಿಗಾದರೂ ಸಹಾಯ ಮಾಡಿ ಸ್ವಾಮಿ. 50%ರಷ್ಟಾದರೂ ಮಕ್ಕಳ ಫೀಸನ್ನು ಕಡಿಮೆ ಮಾಡಿ, ಇಲ್ಲ ಖಾಸಗಿ ಶಾಲೆಗಳಲ್ಲಿ ನೀವೇ ಬಡವರ ಮಕ್ಕಳ ಫೀಸನ್ನು ಭರಿಸಿ. ಯಾಕಂದ್ರೆ ಈ ಭಾಗದ ರೈತರು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ, ನೋವಿನಲ್ಲಿದ್ದಾರೆ, ಊಟಕ್ಕೂ ಗತಿ ಇಲ್ಲದಷ್ಟು ಬಡವರಿದ್ದಾರೆ ಈ ಭಾಗದಲ್ಲಿ. ದಯವಿಟ್ಟು ಸಿದ್ದರಾಮಯ್ಯ ಅವರು ಇದರ ಬಗ್ಗೆ ಕಾಳಜಿ ವಹಿಸಬೇಕು. ಇಲ್ಲದಿದ್ರೆ ಈ ಭಾಗದ ಪರಿಸ್ಥಿತಿ ಮತ್ತಷ್ಟು ಘೋರವಾಗಿ ಹೋಗುತ್ತೆ. ಈಗಾಗಲೇ ರಾಜ್ಯದ ವಿವಿಧ ಭಾಗಗಳಿಗೆ ಹೋಲಿಕೆ ಮಾಡಿದ್ರೆ ಕಲ್ಯಾಣ ಕರ್ನಾಟಕ 40% 50% ಹಿಂದುಳಿದಿದೆ. ಈ ಪ್ರವಾಹದ ಭೀತಿಯಿಂದ ಮತ್ತೆ ನಾವು ಮತ್ತಷ್ಟು ಹಿಂದೆ ಹೋಗಿದ್ದೇವೆ. ಅದಕ್ಕಾಗಿ ಸರ್ಕಾರದವರು ಮುತುವರ್ಜಿ ವಹಿಸಿ ನೀವು ರಾಜ್ಯದ ಜನರ ಪರವಾಗಿ, ನಮ್ಮ ಪರವಾಗಿ, ಈ ಭಾಗದವರ ಪರವಾಗಿ ಕಾಳಜಿಯನ್ನು ವಹಿಸಬೇಕಾದಂಥ ಜವಾಬ್ದಾರಿ ಸರ್ಕಾರದ ಮೇಲಿದೆ.